ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ! ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ವಿಷಯ ಏನಂತಂದ್ರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಸಫಾಯಿ ಕರ್ಮಚಾರಿಗಳು, ಪೌರ ಕಾರ್ಮಿಕರಿಗೆ ಸಬ್ಸಿಡಿ ಸಾಲಕ್ಕೆ ಅರ್ಜಿ ಸಲ್ಲಿಸಿದ್ದು 2022-23ನೇ ಸಾಲಿನಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಇನ್ನೂ ಕೂಡ ಹಣ ಬಿಡುಗಡೆ ಆಗದಿರುವ ಕುರಿತು. ಏನಾಗಿದೆ ಅಂದ್ರೆ, 2022ರಿಂದ 23ರಿಂದ ಇವರು ಅರ್ಜಿ ಸಲ್ಲಿಸಿದ್ರು, ಆನ್ಲೈನ್ ಮುಖಾಂತರ ಲೋನಿಗೆ ಅರ್ಜಿ ಸಲ್ಲಿಸಿದ್ರು. ಸಲ್ಲಿಸಿಲ್ಲ ಸರ. ಅದು ಏನಾಗೈತಿ, ಒಂದು ವರ್ಷ, 2022 3 ವರ್ಷ ಆಗಕ್ಕೆ ಬಂತೀಗ, ಇನ್ನೂವರೆಗೂ ಅವ್ರಿಗೆ ಹಣ ಮಂಜೂರಾಗಿಲ್ಲ, ಹಣ ಮಂಜೂರಾಗಿಲ್ಲ. ಮತ್ತು 2023-24ರದ್ದು ಹೊಸದ ಪಟ್ಟಿ ಮಾಡಿ ಎರಡನೇ ಪಟ್ಟಿ ಹಚ್ಚಿದಾರ ಎಲ್ಲಿ ನಮ್ಮ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಾಗ. ಮತ್ತೇನು ಮಾಡ್ಯಾರ, ಮೂರನೇ ಪಟ್ಟಿಗೆ ಆನ್ಲೈನ್ ಅರ್ಜಿ ಕರ್ದಾರ. ಹಿಂಗ ಪಟ್ಟಿ ಮೇಲೆ ಪಟ್ಟಿ ಮೇಲೆ ಪಟ್ಟಿ ಮೇಲೆ ಪಟ್ಟಿ ಮಾಡ್ಕೊಂಡು ಹೊಂಟಾರ. ಇದು ಅರ್ಥ ಏನು ಸರ? ನಾವು ಬರಾತೀವಿ ಅಂತ ತೋರ್ಸಾಕ ಇದು. ಈಗೇನು ಸರ, ಭಾಳ ಅನ್ಯಾಯ ಆಗತೈತಿ. ಒಂದನೇ ಪಟ್ಟಿ ಕ್ಲಿಯರ್ ಆಗ್ಬೇಕು ಒಂದು ವರ್ಷದೊಳಗ ಸರ. 6 ತಿಂಗಳದೊಳಗೆ SC ST ಪೌರ ಕಾರ್ಮಿಕರಿಗೆ 6 ತಿಂಗಳೊಳಗೆ ಲೋನ್ ಮೊದಲು ಕ್ಲಿಯರ್ ಆಗ್ಬೇಕು ಸರ್. ಅವ್ರ ಹಣ ಬಂದ್ ಬೀಳ್ಬೇಕು, ಆಮೇಲೆ ಇವ್ರು ಎರಡನೇ ಲೋನ್ ಕರಿಬೇಕಾರ. ಈಗ ಇವರು ಒಂದನೇ 2022ಕ್ಕೆ ಆಗಿದ್ವು, ಇನ್ನೂ ಹಣ ಮಂಜೂರಾಗಿಲ್ಲ. ಅಂತದ್ರಾಗ ಹ್ಞೂ ಸರ್, ಅಂಥದಾಗ ಒಂದನೇ ಪಟ್ಟಿ, ಎರಡನೇ ಪಟ್ಟಿ, ಮೂರನೇ ಪಟ್ಟಿ ಅಂತ ಮಾಡ್ಕೊಂಡು ಹೊಂಟಿದಾರೆ ಸರ್. ಭಾಳ ಅನ್ಯಾಯ ಆಗತೈತಿ. ಆಮೇಲೆ ಇನ್ನೊಂದು ಏನಾಗಿತ್ತು ಸರ್, ಮೊದಲು ಏನಿತ್ತು, ನಮ್ಮ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಾಗ ಹಣ ಬಿಡುಗಡೆ ಆಗ್ತಿತ್ತು ಅವಾಗ ಸರ್. ಈಗ ಏನಾಗೈತಿ, ಮುಖ್ಯ ಕಚೇರಿ ಬೆಂಗಳೂರಿನಿಂದ ಹಣ ಬಿಡುಗಡೆ ಆಗಂಗೆ ಮಾಡಿದಾರೆ ಸರ್. ಅದು ದೊಡ್ಡ ಅನ್ಯಾಯ ಸರ್. ಈಗ 7-8 ತಿಂಗಳಾತು, ಇನ್ನೂ ಹಣ ಬಿಡುಗಡೆನೇ ಆಗೋಲ್ತ. ಇವಾಗ ಆನ್ಲೈನ್ ಪೇಮೆಂಟ್ ಅಂದ್ರೆ ಯಾವಾಗ ಆಗ್ತದೆ ಸರ್? ಎಷ್ಟು ವರ್ಷ ಬೇಕು ನಾವು ಇನ್ನೂ ಕಾಯೋಣ? 6 ತಿಂಗಳ ಸರ್. ಇಲ್ಲೇ ಆಗಿದ್ರೆ ನಮ್ಗೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಾಗ ಭಾಳ ಅಂದ್ರೆ ಒಂದು ತಿಂಗಳ 2 ತಿಂಗಳದಾಗ ಹಣ ಜಮಾ ಆಗ್ತಿತ್ತು ಸರ್. ಇದು ಭಾಳ ಅನ್ಯಾಯ ಮಾಡತ್ತಾರ ಸರ್. ಕಾಂಗ್ರೆಸ್ ಸರ್ಕಾರ ಬಂದಾಗ್ಲಿಂದ SC ST ಅವ್ರಿಗೆ ಯಾರು ಆಫೀಸ್ನಾಗ ನೋಡತ್ತೇ ಇಲ್ಲ.